ಎಂಟನೇ ಪ್ರಶ್ನೆಯನ್ನ ಗಮನಿಸಿ. ಪಾದದ ತ್ರಿಜ್ಯ ಆರ್ ಮತ್ತು ಎತ್ತರ ಎಚ್ ಆಗಿರುವ ಒಂದು ನೇರ ಸಿಲಿಂಡರಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ. ಸೊ ನೋಡಿ, ಇಲ್ಲಿ ಈ ಒಂದು ನೇರ ಸಿಲಿಂಡರ್ ಇದೆ ಅಂತೆ. ಸೊ ಇದರ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನ ಹೇಳ್ಬೇಕು. ಸೊ ಇಲ್ಲಿ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂದ್ರೆ ಏನು? ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಮತ್ತು ಎರಡು ಪಾದಗಳ ವಿಸ್ತೀರ್ಣಗಳ ಮೊತ್ತ ಅಂತ ಹೇಳ್ಬೋದು. ಸೊ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂದ್ರೆ ಏನಾಗತ್ತೆ ನೋಡಿ, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂದ್ರೆ ಏನಾಗತ್ತೆ? ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಎರಡು ಪಾದಗಳ ವಿಸ್ತೀರ್ಣ, ಎರಡು ಪಾದಗಳು. ಸೊ ನೋಡಿ, ಇಲ್ಲಿ ಎರಡು ಪಾದಗಳು, ಇಲ್ಲಿ ಮೇಲ್ಗಡೆ ಒಂದು ಕೆಳಗಡೆ ಒಂದು. ಸೊ ಎರಡು ಪಾದಗಳ ವಿಸ್ತೀರ್ಣ ಆಗತ್ತೆ ಅಲ್ವಾ? ಸೊ ಇದನ್ನ ಏನಂತ ಹೇಳ್ತೇವೆ ನಾವು? ಪೂರ್ಣ ಮೇಲ್ಮೈ ವಿಸ್ತೀರ್ಣ, ನೇರ ಸಿಲಿಂಡರಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂತ ಹೇಳ್ತೇವೆ. ಸೊ ಹಾಗಾದ್ರೆ ಪಾರ್ಶ್ವ, ಈ ಒಂದು ನೇರ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಏನ್ ಹೇಳತ್ತೆ? 2 pi r h ಅಂತ ಹೇಳತ್ತೆ. ಪ್ಲಸ್ ಇಲ್ಲಿ ಒಂದು ಪಾದದ ವಿಸ್ತೀರ್ಣ. ಸೊ ಈ ಕೆಳಗಡೆ ಇರುವ ಒಂದು ವೃತ್ತದ ವಿಸ್ತೀರ್ಣದ ಸೂತ್ರ ಏನಿದೆ? ಪೈ ಆರ್ ಸ್ಕ್ವೇರ್ ಪ್ಲಸ್ ಮೇಲಿನ ವೃತ್ತ ಪೈ ಆರ್ ಸ್ಕ್ವೇರ್ ಎಷ್ಟಾಗತ್ತೆ? 2 ಪೈ ಆರ್ ಸ್ಕ್ವೇರ್ ಆಗತ್ತೆ. ಸೊ ಏನಾಯ್ತು ಇದು? 2 ಪೈ ಆರ್ ಸ್ಕ್ವೇರ್ ಆಗತ್ತೆ. ಸೊ ಇಲ್ಲಿ ಏನ್ ಕಾಮನ್ ಆಗಿದೆ? 2 ಪೈ ಆರ್. ಇಲ್ಲಿ ಕಾಮನ್ ಆಗಿ ಏನ್ ಬ್ರಾಕೆಟ್ ಅಲ್ಲಿ ಇರತ್ತೆ? H plus h plus r ಆಗುತ್ತೆ. ಸೊ ಇದೇನಾಗತ್ತೆ? ಈ ಒಂದು ನೇರ ಸಿಲಿಂಡರಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಆಗತ್ತೆ. ಹಾಗಾದ್ರೆ ಇದೇನಾಯ್ತು? 2 pi r plus h plus r ಆಗತ್ತೆ. ಸೊ ಇದೇನ್ ಬರುತ್ತೆ? 2 pi r plus r plus h. So ಇಲ್ಲಿ ನೋಡಿ, ಇಲ್ಲಿ ಆರ್ ಅನ್ನ ಆಡ್ ಮಾಡ್ಬೇಕು. 2 pi r plus h plus r ಆಗತ್ತೆ. ಸೊ ಹಾಗಾದ್ರೆ ಏನಾಯ್ತು ಇದು? ಈಗ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ, ಸಾರಿ ಒಂದ್ ಸೆಕೆಂಡ್, ಇಲ್ಲಿ ಎರಡು ಆರ್ ಏನಾಗತ್ತೆ ಹೋಗತ್ತೆ ಅಲ್ವಾ? ಸೊ ಒಂದ್ ಸೆಕೆಂಡ್, ಇದನ್ನ ಕಾಮನ್ ಆಗಿ ತೆಕ್ಕೊಳ್ಳಿ. 2 ಪೈ ಆರ್ ಕಾಮನ್ ಇದೆ, 2 ಪೈ ಆರ್ ಕಾಮನ್ ಇದೆ ಅಲ್ವಾ? ಸೊ ಇಲ್ಲಿ ಏನಾಗತ್ತೆ? H plus r. So h plus r ಆಗತ್ತೆ. ಸೊ ಇಲ್ಲಿ ಎ ಏನಾಗತ್ತೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ.